ಬುಡಕಟ್ಟು ಸಂಸ್ಕೃತಿಯ ಶ್ರೀಮಂತಿಕೆಗೆ ಹೆಸರಾಗಿರುವ ಚಳ್ಳಕೆರೆ ತಾಲೂಕಿನಾದ್ಯಂತ ಕಾಡುಗೊಲ್ಲ ಮತ್ತು ಮ್ಯಾಸಬೇಡರು ಪರಂಪರೆಯಿಂದಲೂ ಮುಂದುವರೆಸಿಕೊಂಡು ಬಂದಿರುವ ವಿಶಿಷ್ಟ ಆಚರಣೆಗಳನ್ನು ಇಂದಿಗೂ ಕಾಣಬಹುದಾಗಿದೆ. ನಾಯಕನಹಟ್ಟಿ ತಿಪ್ಪೇಸ್ವಾಮಿ, ಗೌರಸಮುದ್ರ ಮಾರಮ್ಮನ ಜಾತ್ರೆ, ಚಳ್ಳಕೆರೆ ನಗರ ದೇವತೆ ಚಳ್ಳಕೆರಮ್ಮನ ಜಾತ್ರೆಗಳಲ್ಲಿ ಕಾಣಬಹುದಾದ ಅನೇಕ ಪುರಾತನ ಆಚರಣೆಗಳನ್ನು ಇದೀಗ ಮೇ 8ರಿಂದ ಪ್ರಾರಂಭವಾಗಿರುವ ಆರಾಧ್ಯ ದೈವ ವೀರಭದ್ರ ಸ್ವಾಮಿ ಜಾತ್ರೆಯಲ್ಲಿಯೂ ವಿಶಿಷ್ಟ ಸಂಪ್ರದಾಯ ಹಾಗೂ ಆಚರಣೆಗಳನ್ನು ಕಾಣಬಹುದಾಗಿದೆ. ಜನಪದರು ಈರಣ್ಣನ ಪರಿಷೆ ಎಂದೇ ಕರೆಯಲ್ಪಡುವ ವೀರಭದ್ರ ಸ್ವಾಮಿ ಜಾತ್ರೆ ಗ್ರಾಮೀಣ ಭಾಗದ ಜನರು ಸೇರಿದಂತೆ ನಗರದ ಸಾವಿರಾರು ಭಕ್ತರು ತಮ್ಮ ಇಷ್ಟಾರ್ಥಗಳ ಈಡೇರಿಕೆಗಾಗಿ ಹಲವು ಹರಕೆಗಳನ್ನು ಮಾಡಿಕೊಳ್ಳುವುದುಂಟು. ರಥೋತ್ಸವದ ದಿನ ರಥಕ್ಕೆ ಬಾಳೆಹಣ್ಣು ಎಸೆಯುವ ಮೂಲಕ ಭಕ್ತರು ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನ ಮೆರೆಯುತ್ತಾರೆ. ಮೇ 8ರಂದು ಗುರುವಾರ ಸ್ವಾಮಿಗೆ ಕೊಂಕಣಿ ಧಾರಣೆ ಹಾಗೂ 10 ಉತ್ಸವ, 11 ಅಗ್ನಿಕುಂಡ, 12 ದೊಡ್ಡ ರಥೋತ್ಸವ, 13ರಂದು ಕಡುಬಿನ ಕಾಳಗ, 14ರಂದು ಕೊಂಕಣಿ ವಿಸರ್ಜನೆ ನಡೆಯಲಿದೆ. ಜಾತ್ರೆಗೂ ಮುನ್ನ ವೀರಗಾಸೆ, ಬೆಳ್ಳಿ ಪಲ್ಲಕ್ಕಿಯಲ್ಲಿ ಗಂಗಾ ದೇವತೆಗೆ ಕರೆದೊಯ್ಯುವ ಉತ್ಸವ, ವೀರನಾಟ್ಯ ಇರುತ್ತದೆ. ಅಗ್ನಿಕುಂಡ ಉತ್ಸವ ಮೇ 13ರಂದು ನಡೆಯುವ ದೊಡ್ಡ ರಥೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಪಾಲ್ಗೊಳ್ಳಲಿದ್ದಾರೆ. ಸ್ವಾಮಿಯ ಉತ್ಸವದೊಂದಿಗೆ ಗ್ರಾಮ ದೇವತೆಯರಾದ ಚಳ್ಳಕೆರಮ್ಮ, ಉಡುಸಲಮ್ಮ ದೇವಿ ಉತ್ಸವ, ಕಡುಬಿನ ಕಾಳಗ ಎಂಬ ಪುರಾತನ ಆಚರಣೆ ಜನರನ್ನ ಒಂದೆಡೆ ಸೇರುವಂತೆ ಮಾಡುತ್ತದೆ. ಕೊನೆಯದಾಗಿ 14ರಂದು ಕಂಕಣ ವಿಸರ್ಜನೆ, ಹೋಮ, ಶಾಂತಿ, ಓಕಳಿ ಕಾರ್ಯಕ್ರಮಗಳು ನಡೆಯುವುದರೊಂದಿಗೆ ಜಾತ್ರೆಗೆ ತೆರೆ ಬೀಳುತ್ತದೆ. ವೀರಭದ್ರಸ್ವಾಮಿ ಜಾತ್ರೆಯಲ್ಲಿ ನಡೆಯುವ ಕಡುಬಿನ ಕಾಳಗ ಎಂಬ ಶುದ್ಧ ಜನಪದದ ಮನರಂಜನಾ ಕಾರ್ಯಕ್ರಮ ಗ್ರಾಮೀಣ ಜನರು ಮಾತನಾಡುವಂತೆ ಗಂಡ ಹೆಂಡತಿಯರ ಮುಸುಕಿನ ಜಗಳವನ್ನೇ ದೇವ ದೇವತೆಗಳ ಮೇಲೆ ಆರೋಪಿಸಿ ಆನಂದಿಸುವ ಕಾರ್ಯಕ್ರಮ ಇದಾಗಿದೆ. ಜಾತ್ರೆ ಪ್ರಯುಕ್ತ ನಡೆಯುವ ಸ್ವಾಮಿಯ ಅಗ್ನಿಕುಂಡ ರುದ್ರಾಭಿಷೇಕ, ಕಾಶಿಕಟ್ಟು, ಪುರಂದರ ವೀರನಾಟ್ಯ ಕಾರ್ಯಕ್ರಮಗಳು ಜಾತ್ರೆಯನ್ನ ಕಳೆಗಟ್ಟಿಸುತ್ತವೆ. ಅಗ್ನಿಕುಂಡ ಕಾರ್ಯಕ್ರಮವು ಜಾತ್ರೆಯ ವೈಶಿಷ್ಟ್ಯಗಳಲ್ಲಿ ಒಂದು. ಉರಿಯುವ ಕೆಂಡದ ಮೇಲೆ ಬೆಳಗಿನ ಜಾವ ನಡೆಯುವ ದೃಶ್ಯ ನೋಡುಗರನ್ನ ರೋಮಾಂಚನಗೊಳಿಸುತ್ತದೆ. ಈ ಕಾರ್ಯಕ್ರಮದಲ್ಲಿ ವೀರಭದ್ರ ಸ್ವಾಮಿಯೇ ಕಪ್ಪೆಯ ರೂಪದಲ್ಲಿ ಅಗ್ನಿಕುಂಡ ದಾಟಿದ ನಂತರವೇ ಬೇರೆಯವರ ಅಗ್ನಿಕುಂಡ ತುಳಿಯುತ್ತಾರೆ ಎನ್ನುವ ಪ್ರತೀತಿ ಇದೆ. ಈ ಭಾಗದ ಗ್ರಾಮೀಣ ಜನರು ವೀರಭದ್ರ ಸ್ವಾಮಿಯ ಜಾತ್ರೆಯ ವೇಳೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೆಯುವ ದನಗಳ ಜಾತ್ರೆಗೆ ನೆರೆಯ ಆಂಧ್ರಪ್ರದೇಶದ ಗಡಿಭಾಗಗಳಿಂದಲೂ ಬರುವ ವಾಡಿಕೆ ಇದೆ. ಸುಮಾರು 5ರಿಂದ 10 ಲಕ್ಷದವರೆಗೆ ಹೋರಿಗಳ ಮಾರಾಟ ನಡೆಯುವ ಇಲ್ಲಿ ಒಂದು ವಾರಗಳ ಕಾಲ ಈ ಜಾತ್ರೆ ನೋಡುಗರನ್ನ ರಂಜಿಸುತ್ತದೆ.